Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಿಂಸಾಚಾರ ನೆಪದಲ್ಲಿ ಬಾಂಗ್ಲಾದೇಶದ ಮತ್ತು ಪಾಕಿಸ್ತಾನ ಇಸ್ಲಾಮಿಕ್ ಜಿಹಾದಿ ಭಯೋತ್ಪಾದಕರು ಭಾರತ ಗಡಿಭಾಗದಲ್ಲಿ ನಸುಳದಂತೆ ಭಾರತ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ದೇಶದಲ್ಲಿ ಮೂರು ಕೋಟಿ ಬಾಂಗ್ಲಾದೇಶದ ಅಕ್ರಮ ಮುಸ್ಲಿಂ ವಲಸಿಗರು ಅಕ್ರಮ ಚಟುವಟಿಕೆ, ಡ್ರಗ್ಸ್ ದಂಧೆ, ಅಕ್ರಮ ಶಸ್ತ್ರಾಸ್ತ್ರಗಳ ಸರಬರಾಜು, ಖೋಟಾ ನೋಟು ದಂಧೆ ರಾಜಾರೋಷವಾಗಿ ಮಾಡುತ್ತಿರುವ ವರದಿಯಾದರೂ ಸಹಿತ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮೂಕ ಪ್ರೇಕ್ಷಕರಂತೆ ವರ್ತಿಸುತ್ತಿವೆ. ಇದು ಭಾರತ ದೇಶಕ್ಕೆ ಅಪಾಯಕಾರಿ ವಿಷಯವಾಗಿದೆ. ಆದ ಕಾರಣ ಈ ಕೂಡಲೇ ಭಾರತ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಬಂಧುಗಳಿಗೆ ಆರ್ಥಿಕ ಸ್ವಾಗತವನ್ನು ಕುರಿತ ಇವತ್ತಿನ ದಿನ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ತಿನ ವತಿಯಿಂದ ಬಾಂಗ್ಲಾದೇಶದಾಗ ಹಿಂದೂಗಳೇ ಮೇಲೆ ಹಲ್ಲೆ ಆಗುವಂತನ್ನು ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ತಾವು ಅದಕ್ಕೆ ಎಲ್ಲ ಸಹಕಾರ ಕೊಟ್ಟು ಪ್ರಚಾರ ಕೊಡಬೇಕಂತೇಳಿ ವಿನಂತಿ ಮಾಡ್ತಾ ಮಾಡ್ತಾ ಇದ್ದೀನಿ. ಮಾನ್ಯರೇ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಕಗ್ಗೊಲೆ ಮತ್ತು ಮಹಿಳೆಯರ ಮತ್ತು ಮಕ್ಕಳ ಅತ್ಯಾಚಾರ ಮತ್ತು ಹತ್ಯೆಯನ್ನು ಅಲ್ಲದೆ ಇಡೀ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಸಂಪೂರ್ಣವನ್ನು ಧ್ವಂಸ ಮಾಡಿದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಅದು ನಮ್ಮ ಬಾಂಗ್ಲಾದೇಶ ನಮ್ಮ ಇರ್ತಕ್ಕಂಥ ಒಂದು ಭಾಗ, ಅದರ ಗೋಸ್ಕರವಾಗಿ ನಮ್ಮ ಹಿರಿಯರಾದ ಕವಿಗಳು ಒಂದು ಒಳ್ಳೆಯ ಒಂದು ಹಾಡವನ್ನು ಹಾಡಿದರು. ಆ ಹಾಡ ಯಾವುದು ಅಂತಂದರೆ ಇದು ಓ ತಾಯಿಯನ್ನ ರವೀಂದ್ರ ಠಾಗೂರ್ನಾಥರು ಓ ತಾಯಿಯನ್ನ ರಾ ಸೋನಾರ್ ಗೀತೆ ಅಂತ ಅವರು ಚೆನ್ನಾಗಿ ಹೇಳಿದರು. ಅಂತಹ ಹಾಡಿದಂಥ ದೇಶ ಅದಕ್ಕೆ ನಡೆಸಿಕೊಂಡು ಹೋಗುವಂಥ ಹಾಕಿಕೊಟ್ಟವನ್ನ ಮಾರ್ಗವನ್ನು ಇರ್ತಕ್ಕಂಥ ನಮ್ಮ ಸಮಾಜಕ್ಕೆ ಅಲ್ಲಿ ಇರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಕೆಲವು ಜಿಹಾದಿ ಇಸ್ಲಾಮಿಕ್ ಮತ್ತು ಜಿಹಾದಿಯ ಪ್ರವೃತ್ತಿ ಹೊಂದಂಥ ಆತಂಕವಾದಿಗಳ ಒಂದು ಗ್ರೂಪ ನಮ್ಮ ಕೇವಲ ಹಿಂದೂಗಳ ಮೇಲೆ ಒಂದು ಟಾರ್ಗೆಟ್ ಮಾಡಿ ಹತ್ಯೆ ಮಾಡುವಂಥ ಪ್ರಸಂಗ ನೇರವಾಗಿ ನಡೀತಾ ಇದೆ. ಸ್ವತಂತ್ರ ನಮ್ಮ ಸ್ವತಂತ್ರ ಸಮಯಕ್ಕಿಂತ ಮುಂಚೆ ಅಲ್ಲಿ ಇರ್ತಕ್ಕಂಥ ಹಿಂದೂಗಳ ಮೂವತ್ತೆಂಟು ಪರ್ಸೆಂಟ್ ಇತ್ತು. ಈಗ ಕೇವಲ ಹತ್ತು ಪರ್ಸೆಂಟು ಸಹಿತ ಇಲ್ಲ. ಅಲ್ಲಿ ಅಷ್ಟೊಂದು ಜನರನ್ನು ಹತ್ಯೆ ಮಾಡುವುದು ಅಷ್ಟೇ ಅಲ್ಲ, ಒಂದು ವಿಚಿತ್ರವಾದ ಕ್ರೂರ ನೀತಿಯಲ್ಲಿ ಇವತ್ತು ಆ ಹಿಂದೂ ಸಮಾಜದ ಮೇಲೆ ಅತ್ಯಾಚಾರವನ್ನು ನಡೀತಾ ಇದೆ. ಆ ಅತ್ಯಾಚಾರವನ್ನು ನೋಡಿದರೆ ಯಾರೂ ಸಹಿಸುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ದಿಡೀ ಇಡೀ ನಮ್ಮ ಭಾರತ ದೇಶ ಸರ್ಕಾರವಾಗಿರ್ಬೋದು, ವಿಶ್ವದ ಜನತೆ, ಕೆಲವೊಂದು ದೇಶಗಳು ಸಹಿತ ಕಣ್ಣು ಮುಚ್ಚ ಮೂಕಪೇಕ್ಷವಾಗಿ ಕಾಣ್ತಾ ಇರುವುದು ದೂರದೃಷ್ಟಕರ ಸಂಗತಿ. ಇವತ್ತು ಅದೇ ಪರಿಸ್ಥಿತಿ ಭಾರತದಲ್ಲಿ ಆದರೆ ಇಡೀ ಜಗತ್ತನ್ನೇ ಒಂದು ಅಲ್ಲೋಲ ಕಲ್ಲೋಲ ಅಂತಕ್ಕಂಥ ಟಿ ವಿ ಮಾಧ್ಯಮದಲ್ಲಿ ಒಂದು ಪ್ರಚಾರವಾಗ್ತಾ ಇತ್ತು. ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಯಾವ ಥರ ಇದ್ದಾರೆ ಅಂತಕ್ಕಂಥ ಹೇಳಿದರು, ಇವತ್ತು ನಾವು ಸಾಯ್ತೀವೋ ನಾಳೆ ಸಾಯ್ತೀವೋ ಅನ್ನುವಂಥ ಸ್ಥಿತಿಯಲ್ಲಿ ಇವತ್ತು ಅಲ್ಲಿ ಬದುಕ್ತಾ ಇದ್ದಾರೆ. ಭಾರತ ಸರ್ಕಾರ ಪೂರ್ಣ ಒಂದು ನಿಷ್ಕ್ರಿಯಾಗಿ ಕೂತಿದಂಥದ್ದು ಗೊತ್ತಾಗ್ತಾ ಇಲ್ಲ. ಯಾವ ಥರವಾಗಿ ಕೆಲಸವನ್ನ ಆ ಜನರಿಗೆ ಬದುಕಿಸುತ್ತಾರೆ ಅಂತಕ್ಕಂಥದ್ದು ಅನ್ನೋ ವ್ಯವಸ್ಥೆವನ್ನು ಮಾಡ್ತಾರೋ ಅನ್ನುವುದೊಂದು ಒಂದು ಭರೋಸವೂ ಇಲ್ಲ, ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸನೂ ಇಲ್ಲ ಅಂತ ಸ್ಥಿತಿಯಲ್ಲಿ ನಾವು ಈಗ ಕಾಣ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ಇರ್ತಾ ಇರಬೇಕಾದರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಕೆಲವು ಮಹಾನ್ ವಿದ್ಯಮಾನಿಗಳು ಇದರ ಬಗ್ಗೆ ಚಕಾರ ಶಬ್ದವನ್ನು ಎತ್ತಾ ಇಲ್ಲ. ಕೆಲವು ವರ್ಷಗಳ ಹಿಂದೆ ಇದೇ ಪರಿಸ್ಥಿತಿ ಅಫ್ಘಾನಿಸ್ತಾನದಲ್ಲಿ ಇರ್ತಕ್ಕಂಥದ್ದು. ಹಿಂದೂಗಳ ದೇವಸ್ಥಾನ ಮತ್ತು ಬೌದ್ಧರ ಮೂರ್ತಿಯನ್ನ ಒಡೆದರು, ಆದರೆ ಒಡಲಿಕ್ಕೆ ಬರಲಾದ ಸಂದರ್ಭದಲ್ಲಿ ಸಹಿತ ಬೋಲ್ಡರ್ ಹಚ್ಚಿ ಒಡೆದರು. ಆದರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ಕಟ್ಟಂತ ಶಬ್ದವನ್ನು ಖಂಡಿಸುವಂತ ಪ್ರಯತ್ನ ಮಾಡಲಿಲ್ಲ. ಅಂದಿನ ಮನಮೋಹನ್ ಸರ್ಕಾರ ಇರ್ಬೋದು, ಇಂದಿನ ಮೋದಿ ಸರ್ಕಾರ ಇರ್ಬೋದು, ಆದರೆ ಹಿಂದೂ ಸಮಾಜಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ಸರ್ಕಾರಗಳು ಸೂಕ್ತವಾದ ನಿರ್ಣಯ ತೆಗೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಯಾಕೆ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಪ್ರಶ್ನೆ ಇದೆ.